ನಮಸ್ಕಾರ ವೀಕ್ಷಕರೇ, ಬಹಳ ದಿನಗಳ ನಂತರ ನಮ್ಮ ವಾಹಿನಿಯಲ್ಲಿ ಈ ಪುಸ್ತಕ ಓದಿ ಸರಣಿಯಲ್ಲಿ ಒಂದು ಅದ್ಭುತವಾದ ಪುಸ್ತಕವನ್ನು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಈಗಾಗಲೇ ವಿ ಶ್ರೀಧರ್ ಅವರು ಬರೆದಿರುವ ರಜತರಂಗದ ಧ್ರುವತಾರೆ ಮಿನುಗುತಾರೆ ಕಲ್ಪನಾ ಅವರನ್ನು ಕುರಿತಂಥ ಒಂದು ಬೃಹತ್ ಗ್ರಂಥ. ಈ ಕುರಿತು ವಿ ಶ್ರೀಧರ್ ಅವರನ್ನು ನಾವು ನಮ್ಮ ವಾಹಿನಿಯಲ್ಲಿ ಸಂದರ್ಶನ ಮಾಡಿದ್ದೀವಿ. ಆ ಪುಸ್ತಕದ ಬಗ್ಗೆ ಒಂದಿಷ್ಟು ವಿವರಗಳನ್ನು ಅವರ ಬಾಯಿಂದಲೇ ನೀವು ಕೇಳಿದ್ದೀರಿ. ನಾನು ಈಗ ಆ ಪುಸ್ತಕವನ್ನು ಸಮಗ್ರವಾಗಿ ಓದಿ ಅದರ ಒಂದು ಕಿರು ಪರಿಚಯವನ್ನು ನಿಮಗೆ ಮಾಡಿಕೊಡ್ತಾ ಇದ್ದೀನಿ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಇಂಥದ್ದೊಂದು ಅದ್ಭುತವಾದ ಪುಸ್ತಕವನ್ನು ಹಲವು ವರ್ಷಗಳ ಶ್ರಮದಿಂದ ನಿರ್ಮಾಣ ಮಾಡಿದಂಥ ವಿ ಶ್ರೀಧರ್ ಅವರಿಗೆ ಒಂದು ಕಹಿ ಅನುಭವ ಆಗುತ್ತೆ. ಆ ಪುಸ್ತಕದ ಮೊದಲನೇ ಮುದ್ರಣದ ಪ್ರತಿಗಳು ಅವರ ಕೈ ತಪ್ಪಿ ಹೋಗುತ್ತೆ, ಹಣ ಮಾತ್ರ ಕೈಗೆ ಬರೋದಿಲ್ಲ. ಅದನ್ನೆಲ್ಲ ಅವರ ಸಂದರ್ಶನದಲ್ಲಿ ವಿವರವಾಗಿ ಹೇಳಿದ್ದಾರೆ. ಅದು ಇಲ್ಲಿ ಅಪ್ರಸ್ತುತ. ಇಲ್ಲಿ ನಾನು ಹೇಳಬೇಕಾಗಿರೋದು, ಆ ಪುಸ್ತಕವನ್ನು ಟೋಟಲ್ ಕನ್ನಡ ಪ್ರಕಾಶನದಿಂದ ಹೊಸದಾಗಿ ಎರಡನೇ ಮುದ್ರಣವನ್ನು ನಿಮ್ಮ ಕೈಗೆ ಇಡುವಂಥ ಒಂದು ಕಾಲ ಬಂದಿದೆ. ನಾವು ಅದಕ್ಕಾಗಿ ಒಂದು ಸಮಾರಂಭವನ್ನು ಕೂಡ ಮಾಡ್ತೀವಿ ಅಂತ ಹೇಳಿದ್ವು. ಇದೇ ಮಾರ್ಚ್ ಹತ್ತನೇ ತಾರೀಕು ಸುಚಿತ್ರ ಸಭಾಂಗಣದಲ್ಲಿ ರಜತ ರಂಗದ ಧ್ರುವತಾರೆ ಮತ್ತೊಮ್ಮೆ ನಿಮ್ಮ ಮುಂದೆ ಅನಾವರಣಗೊಳ್ಳಲಿದೆ. ಈ ಪುಸ್ತಕದ ಅನಾವರಣ ಕಾರ್ಯಕ್ರಮಕ್ಕೆ ಕನ್ನಡ ಚಿತ್ರರಂಗದ ಹಿರಿಯ ಕಲಾವಿದರಾದಂಥ ಪ್ರಣಯ ರಾಜ ಶ್ರೀನಾಥ್ ಅವರು ಬರ್ತಾ ಇದ್ದಾರೆ. ಅದೇ ದಿನ ರಮೇಶ್ ಶೆಟ್ಟಿಗಾರ್ ಅವರು ಬರೆದಿರುವಂಥ ಒಂದು ಕಾದಂಬರಿ ಎರಡನೇ ದೇವರು, ಅದು ಕೂಡ ಲೋಕಾರ್ಪಣೆ ಆಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ದಯವಿಟ್ಟು ಬನ್ನಿ ಅಂತ ನಿಮಗೆ ವೈಯಕ್ತಿಕವಾಗಿ ಈ ಆಹ್ವಾನವನ್ನು ಕೊಡ್ತಾ ಇದ್ದೀನಿ. ಮಿನುಗುತಾರೆ ಕಲ್ಪನಾ ನಿಸ್ಸಂದೇಹವಾಗಿ ಕನ್ನಡ ಬೆಳ್ಳಿತೆರೆಯ ಒಂದು ಅಚ್ಚರಿ. ಕರಾವಳಿಯ ಒಂದು ಸಾಮಾನ್ಯ ಕುಟುಂಬದ ಹೆಣ್ಣು ಮಗಳು ಶರತ್ ಲತಾ ಆ ಕಾಲದಲ್ಲಿ ಮದ್ರಾಸಿಗೆ ಬಂದಿದ್ದು, ಯಾವ ಗಾಡ್ ಫಾದರ್ಗಳ ನೆರವೂ ಇಲ್ಲದೆ ಕನ್ನಡ ಚಿತ್ರರಂಗದಲ್ಲಿ ಹಂತ ಹಂತವಾಗಿ ಬೆಳೀತಾ ಬಂದಿದ್ದು. ಕೇವಲ ಎಪ್ಪತ್ತೆಂಟು ಚಿತ್ರಗಳು, ಅದರಲ್ಲಿ ಒಂಬತ್ತು ಚಿತ್ರಗಳು ಬೇರೆ ಭಾಷೆಯವು. ಇಷ್ಟೇ ಚಿತ್ರಗಳಲ್ಲಿ ಅಭಿನಯಿಸಿದ್ರೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದಂಥ ಕಲಾವಿದೆಯಾಗಿ ಬೆಳೆದಿದ್ದು. ಈ ಎಲ್ಲ ಪಯಣವನ್ನು ರಜತ ರಂಗದ ಧ್ರುವತಾರೆ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಬಿಚ್ಚಿಡುವಂಥ ಒಂದು ಮಹತ್ಕೃತಿ. ಅದಕ್ಕಾಗಿ ಆ ಪುಸ್ತಕವನ್ನು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಜೊತೆಗೆ ಕಾರ್ಯಕ್ರಮಕ್ಕೆ ಬನ್ನಿ, ಅವತ್ತು ಪುಸ್ತಕವನ್ನು ನಿಮಗೆ ರಿಯಾಯಿತಿ ದರದಲ್ಲಿ ಮಾರಾಟ ಮಾಡುವ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಇನ್ನು ಈ ಪುಸ್ತಕದಲ್ಲಿ ಏನೆಲ್ಲ ಇದೆ ಅಂತ ನೀವು ಕೇಳಿದರೆ ಏನಿಲ್ಲ ಅಂತ ಕೇಳಬೇಕಾಗುತ್ತೆ. ಯಾಕೆಂದರೆ ಡಾಕ್ಟರ್ ಸಿ ಪಿ ಕೃಷ್ಣಕುಮಾರ್ ಅವರು, ಸಿ ಪಿ ಕೆ ಅಂತಲೇ ಹೆಸರಾದವರು, ಅವರು ತಮ್ಮ ಪುಸ್ತಕ ಪ್ರಣತಿಯಲ್ಲಿ ಈ ಕೃತಿಯ ಬಗ್ಗೆ ಉಲ್ಲೇಖ ಮಾಡ್ತಾ ಹೇಳ್ತಾರೆ, ಇದು ಕಲ್ಪನಾ ಪ್ರಪಂಚ, ಕಲ್ಪನಾ ಅವರನ್ನು ಕುರಿತಂಥ ಒಂದು ವಿಶ್ವಕೋಶ ಅಂತ. ಇದಕ್ಕಿಂತ ಹೆಚ್ಚಿನ ಹೆಗ್ಗಳಿಕೆ ಈ ಕೃತಿಯ ಬಗ್ಗೆ ಹೇಳಬೇಕಾಗಿಲ್ಲ ಅನ್ಸುತ್ತೆ. ನೋಡಿ, ಇದು ರಜತರಂಗದ ಧ್ರುವತಾರೆ ಪುಸ್ತಕದ ಒಂದು ಕಿರು ನೋಟ.
ಸಾವಿರದ ನೂರ ಹದಿನಾಲ್ಕು ಪುಟಗಳ ಒಂದು ಬೃಹತ್ ಕೃತಿ. ಇದಕ್ಕೆ ಸಾವಿರದ ಐನೂರು ರೂಪಾಯಿಗಳ ಬೆಲೆಯನ್ನು ನಿಗದಿ ಮಾಡಲಾಗಿದೆ. ಹಾರ್ಡ್ ಬೌಂಡ್ನ ಒಂದು ಸುದೃಢವಾದಂಥ ಒಂದು ಪುಸ್ತಕ, ಜೊತೆಗೆ seventy G S M map ಲಿಥೋನಲ್ಲಿ ಸುಂದರವಾಗಿ ಮುದ್ರಣವನ್ನು ಮಾಡಿದ್ದಾರೆ. ನೂರಾರು ಅಪರೂಪದ ಚಿತ್ರಗಳು ಇದರಲ್ಲಿದೆ. ಅದಕ್ಕಿಂತ ಹೆಚ್ಚಾಗಿ ಇದರಲ್ಲಿರುವಂಥ ವಿಷಯ ವೈವಿಧ್ಯವನ್ನು ನೋಡಿದ್ರೆ ನಮಗೆ ಅಚ್ಚರಿಯಾಗತ್ತೆ. ಯಾಕೆಂದರೆ ಒಬ್ಬ ಕಲ್ಪನಾ ಅವರಂಥ ಕಲಾವಿದೆಯನ್ನು, ಆಕೆಯ ವ್ಯಕ್ತಿತ್ವವನ್ನು ನಾಡಿಗೆ ಪರಿಚಯಿಸಬೇಕು ಅಂದರೆ ಆಕೆಯ ಜೊತೆ ಒಡನಾಡಿದಂಥ ಎಲ್ಲ ವ್ಯಕ್ತಿಗಳನ್ನು ಸಂದರ್ಶನ ಮಾಡಿ ಅವರ ಅನಿಸಿಕೆಗಳನ್ನು ತಗೋಬೇಕಾಗುತ್ತೆ. ಇಲ್ಲಿ ಲೇಖಕರು ಅದೆಷ್ಟು ಕಷ್ಟಪಟ್ಟಿದ್ದಾರೆ ಅಂದರೆ, ಒಂದು ಕಡೆಯಲ್ಲಿ ನಟರು ಕಂಡ ಕಲ್ಪನಾ, ನಟಿಯರು ಕಂಡ ಕಲ್ಪನಾ, ರಂಗಭೂಮಿ ಕಲಾವಿದರು ಕಂಡ ಕಲ್ಪನಾ, ಗಣ್ಯರು ಕಂಡ ಕಲ್ಪನಾ, ಪತ್ರಕರ್ತರು ಕಂಡ ಕಲ್ಪನಾ, ಸಾಹಿತಿಗಳು ಕಂಡ ಕಲ್ಪನಾ, ಹೀಗೆ ವಿಭಾಗಗಳನ್ನು ಮಾಡಿಕೊಂಡು ಒಂದೊಂದು ವಿಭಾಗದಲ್ಲೂ ಸಹ ಕಲ್ಪನಾ ಅವರ ಜೊತೆಯಲ್ಲಿ ಕೆಲಸ ಮಾಡಿದಂಥ ದಿಗ್ಗಜರನ್ನು ಭೇಟಿ ಮಾಡಿ ಅವರಿಂದ ಅಪರೂಪದ ಫೋಟೋಗಳನ್ನು ಸಂಗ್ರಹಿಸಿ, ಅಪರೂಪದ ಮಾಹಿತಿಗಳನ್ನು ಸಂಗ್ರಹಿಸಿ ಎಲ್ಲವನ್ನೂ ಒಂದು ಪುಸ್ತಕದಲ್ಲಿ ಅಚ್ಚುಕಟ್ಟಾಗಿ ನಮಗೆ ಒದಗಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಈ ಪುಸ್ತಕ ಕನ್ನಡಿಗರೆಲ್ಲರೂ ಮನೆಯಲ್ಲಿ ಇಟ್ಕೊಳ್ಬೇಕಾದಂಥ ಒಂದು ಕೃತಿ ಅಂತ ನನ್ನ ಭಾವನೆ. ನೋಡಿ, ಕಲ್ಪನಾ ಅವರ ಹೆಗ್ಗಳಿಕೆಯ ಬಗ್ಗೆ, ಅವರ ಚಿತ್ರರಂಗದ ಸಾಧನೆಗಳ ಬಗ್ಗೆ ನಮ್ಮ ವಾಹಿನಿಯಲ್ಲಿ ನಾವು ಹಿಂದೆ ಸಾಕಷ್ಟು ಸಂಚಿಕೆಗಳನ್ನು ಮಾಡಿದ್ದೀವಿ. ಮತ್ತೆ ಮತ್ತೆ ಅದೇ ವಿಚಾರಗಳನ್ನು ಹೇಳೋದರಲ್ಲಿ ಅರ್ಥ ಇಲ್ಲ. ಆದರೆ ಕಲ್ಪನಾ ಅವರು ಅಲ್ಪಾವಧಿಯಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಏನೆಲ್ಲ ಸಾಧನೆಗಳನ್ನು ಮಾಡಿದ್ರು ಅಂತ ನೋಡ್ತಾ ಹೋದರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಸಾವಿರದ ಒಂಬೈನೂರ ಅರವತ್ತಾರು ಅರವತ್ತೇಳರಲ್ಲಿ ರಾಜ್ಯ ಸರ್ಕಾರ ಪ್ರಶಸ್ತಿಗಳನ್ನು ಕೊಡುವಂಥ ಒಂದು ಪರಿಪಾಠವನ್ನು ಆರಂಭ ಮಾಡಿತು. ಆದರೆ ಆ ಮೊದಲ ವರ್ಷದಲ್ಲಿ ಕೇವಲ ಉತ್ತಮ ಚಿತ್ರ ಮೊದಲನೇ ಬಹುಮಾನ, ಎರಡನೇ ಬಹುಮಾನ ಹಾಗೂ ಮೂರನೇ ಬಹುಮಾನ ಮಾತ್ರ ಹಂಚಿಕೆಯಾಗಿದ್ದು, ಅದರಲ್ಲಿ ಮೊದಲನೇ ಬಹುಮಾನವನ್ನು ಯಾವ ಚಿತ್ರಕ್ಕೂ ಕೊಡಲಿಲ್ಲ. ಆದರೆ ಮರು ವರ್ಷ ಸಾವಿರದ ಒಂಬೈನೂರ ಅರವತ್ತೇಳು ಅರವತ್ತೆಂಟರಲ್ಲಿ ಎಲ್ಲ ವಿಭಾಗದಲ್ಲೂ ಪ್ರಶಸ್ತಿಯನ್ನು ಕೊಡುವಂಥ ಒಂದು ಪರಿಪಾಠ ಆರಂಭ ಆಯಿತು. ಆ ವರ್ಷ ಅಂದರೆ ಮೊದಲ ಬಾರಿಗೆ ರಾಜ್ಯ ಪ್ರಶಸ್ತಿ ಶ್ರೇಷ್ಠ ನಟಿ ಪ್ರಶಸ್ತಿಯನ್ನು ಪಡೆದವರು ಕಲ್ಪನಾ ತಮ್ಮ ಬೆಳ್ಳಿ ಮೋಡ ಚಿತ್ರದ ನಾಯಕಿಯ ಪಾತ್ರಕ್ಕೆ. ನೋಡಿ, ಮೊದಲ ಬಾರಿಗೆ ನಾಯಕನ ಪಾತ್ರಕ್ಕೆ ಪ್ರಶಸ್ತಿಯನ್ನು ಪಡೆದವರು Raj Kumar ಅವರು. ಅದೇ ರೀತಿಯಲ್ಲಿ ಮೊದಲ ಬಾರಿ ಶ್ರೇಷ್ಠ ನಿರ್ದೇಶಕ ಪ್ರಶಸ್ತಿಯನ್ನು ಪಡೆದವರು ನಮ್ಮ ಎಸ್ ಆರ್ ಪುಟ್ಟಣ್ಣ ಕಣಗಾಲ್ ಅವರು. ಅಂದರೆ ನಾನು ಅನೇಕ ಬಾರಿ ಹೇಳುವಾಗ ಕನ್ನಡ ಚಿತ್ರರಂಗದಲ್ಲಿ ನಟ ಸಾರ್ವಭೌಮ ಅಂತ ನಾವು Raj Kumar ಅವರನ್ನು ಕರಿತೀವಿ. ಅದೇ ರೀತಿಯಲ್ಲಿ ನಿರ್ದೇಶಕ ಸಾರ್ವಭೌಮ ಅಂತ ಪುಟ್ಟಣ್ಣ ಕಣಗಾಲ್ ಅವರನ್ನು ಕರಿತೀವಿ. ಯಾರನ್ನಾದರೂ ನಟಿ ಸಾಮ್ರಾಜ್ಞಿ ಅಂತ ಕರೆಯೋದಾದರೆ ಅದನ್ನು ಕಲ್ಪನಾ ಅಂತ ಹಿಂದೆ ಹೇಳಿದ್ದುಂಟು. ಅದಕ್ಕೆ ಪುರಾವೆ ಇಲ್ಲಿದೆ. ಇನ್ನು ಈ ಕೃತಿಯಲ್ಲಿ ನಿಮಗೆ ನಾನು ಆಗಲೇ ಹೇಳಿದ ಹಾಗೆ ಕಲ್ಪನಾ ಅವರು ಅಭಿನಯಿಸಿದಂಥ ಎಪ್ಪತ್ತೆಂಟು ಚಿತ್ರಗಳು, ಅದರಲ್ಲಿ ಒಂಬತ್ತು ಚಿತ್ರಗಳು ಬೇರೆ ಭಾಷೆಯವು, ನಾಲ್ಕು ಚಿತ್ರಗಳು ತಮಿಳಿನಲ್ಲಿ ಅವರು ಅಭಿನಯಿಸಿದಂಥ ಸಾಧು ಮಿರಂಡಾಲ್, ಮದ್ರಾಸ್ ಟು ಪಾಂಡಿಚೇರಿ, ಪಟ್ಟತ್ತು ರಾಣಿ ಹಾಗೂ ಕಟ್ಟಿಲ ತೊಟ್ಟಿಲ.
ಎರಡು ಮಲಯಾಳಂ ಚಿತ್ರಗಳು, ಸ್ಕೂಲ್ ಮಾಸ್ಟರ್ ಹಾಗೂ ಮೇಯರ್ ನಾಯರ್, ಈ ಎರಡೂ ಚಿತ್ರಗಳನ್ನು ನಿರ್ದೇಶನ ಮಾಡಿದವರು ಎಸ್ ಆರ್ ಪುಟ್ಟಣ್ಣ ಕಣಗಾಲ್ ಅವರೇ. ಪುಟ್ಟಣ್ಣನವರಿಂದಲೇ ಕಲ್ಪನಾ ಅವರು ಮಲಯಾಳಂ ಭಾಷೆಗೆ ಪರಿಚಿತರಾಗಿದ್ದು. ಇನ್ನು ಒಂದು ತೆಲುಗು ಚಿತ್ರ ತುಳಸಿ, ಆ ಚಿತ್ರದಲ್ಲಿ ಭಾರತಿಯವರು ಅಭಿನಯಿಸಿದ್ದಾರೆ. ಎರಡು ತುಳು ಚಿತ್ರಗಳಲ್ಲಿ ಕಲ್ಪನಾ ಅವರು ಅಭಿನಯಿಸಿದ್ದಾರೆ, ಕೋಟಿ ಚೆನ್ನಯ್ಯ ಹಾಗೂ ಏರ್ ಮಲ್ತಿನ ತಪ್ಪು. ಇದಲ್ಲದೆ ಅರವತ್ತೊಂಬತ್ತು ಕನ್ನಡ ಚಿತ್ರಗಳಲ್ಲಿ ಕಲ್ಪನಾ ಅವರು ಅಭಿನಯಿಸಿದ್ದಾರೆ. ಆ ಎಲ್ಲ ಚಿತ್ರಗಳ ಸಂಪೂರ್ಣ ವಿವರವನ್ನು ಈ ಹೊತ್ತಿಗೆಯಲ್ಲಿ ನೀವು ನೋಡಬಹುದು. ಮಲೆಯ ಮಕ್ಕಳು ಡಾಕ್ಟರ್ ಶಿವರಾಮ ಕಾರಂತರು ತಮ್ಮದೇ ಕಾದಂಬರಿಯನ್ನು ಆಧರಿಸಿ ತೆರೆಗೆ ತಂದಂಥ ಚಿತ್ರ. ಆ ಚಿತ್ರವನ್ನು ಅವರೇ ನಿರ್ದೇಶನ ಮಾಡ್ತಾರೆ. ಅವರು ನಿರ್ದೇಶನ ಮಾಡಿದ್ದು ಅದೊಂದೇ ಚಿತ್ರ. ಅದು ವ್ಯಾಪಾರಿ ದೃಷ್ಟಿಯಿಂದ ಗೆಲುವನ್ನು ಕಾಣದೇ ಇರಬಹುದು. ಆದರೆ ಶಿವರಾಮ್ ಕಾರಂತರು ಹೇಳ್ತಾರೆ, ನನಗೆ ಅನಿಸಿದ ರೀತಿಯಲ್ಲಿ ನಾನು ಆ ಚಿತ್ರವನ್ನು ತೆರೆಗೆ ತಂದಿದ್ದೀನಿ, ಅದನ್ನು ಪ್ರೇಕ್ಷಕರು ಒಪ್ಕೊಳ್ಳೋದು ಬಿಡೋದು ಅವರಿಗೆ ಸೇರಿದ್ದು, ನನಗಂತೂ ಆ ಚಿತ್ರ ತೃಪ್ತಿಯನ್ನು ಕೊಟ್ಟಿದೆ. ಈ ಚಿತ್ರದಲ್ಲಿ ನಾನು ಕಲ್ಪನಾ ಅವರ ಅಭಿನಯ ಸಾಮರ್ಥ್ಯವನ್ನು ಮನಗಂಡೆ. ನನಗೆ ಸಂಪೂರ್ಣ ಸಹಕಾರದೊಂದಿಗೆ ಅವರು ಈ ಚಿತ್ರವನ್ನು ನನಗೆ ಬೇಕಾದ ರೀತಿಯಲ್ಲಿ ನಾನು ಚಿತ್ರಿಸೋದಕ್ಕೆ ಸಹಕಾರವನ್ನು ನೀಡಿದ್ದಾರೆ ಅಂತ ಶಿವರಾಮ ಕಾರಂತರು ಹೇಳಿದ್ದಾರೆ. ಶಿವರಾಮ ಕಾರಂತರವರಂಥ ಸಾಹಿತಿಯ ಕೈಯಲ್ಲಿ ಒಳ್ಳೆಯ ಮಾತನ್ನು ಆಡಿಸ್ಕೊಳ್ಳೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಇನ್ನು ಮತ್ತೊಬ್ಬ ಸಾಹಿತಿ ಚದುರಂಗ ಅವರು ಸರ್ವಮಂಗಳ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ಕಲ್ಪನಾ ಅವರ ಅಭಿನಯ ಸಾಮರ್ಥ್ಯವನ್ನು ಕಂಡು ಆಕೆಗೆ ಎರಡೂ ಕೈ ಜೋಡಿಸಿ ನಮಸ್ಕರಿಸ್ತಾರೆ. ಪುಟ್ಟಣ್ಣ ಕಣಗಾಲ್ ಅವರು ತಾವೇ ತೆರೆಗೆ ತಂದಂಥ ಕಲಾವಿದೆಯ ಅಭಿನಯವನ್ನು ನೋಡಿ ಶರಪಂಜರ ಚಿತ್ರದ ಕ್ಲೈಮ್ಯಾಕ್ಸ್ ದೃಶ್ಯದಲ್ಲಿ ಆಕೆಯ ಅಭಿನಯವನ್ನು ನೋಡಿ ಆಕೆಗೆ ಎರಡೂ ಕೈ ಎತ್ತಿ ನಮಸ್ಕರಿಸ್ತಾರೆ. ಡಾಕ್ಟರ್ Raj Kumar ಅವರು ಕಲ್ಪನಾ ಅವರಿಗಿಂತ ಎಷ್ಟೋ ವರ್ಷಗಳ ಮೊದಲು ಚಿತ್ರರಂಗಕ್ಕೆ ಬಂದವರಾದರೂ ಕೂಡ ಎರಡು ಕನಸು ಚಿತ್ರದ ಒಂದು ಸನ್ನಿವೇಶದಲ್ಲಿ ಆಕೆಯ ಅಭಿನಯವನ್ನು ನೋಡಿ ನೀವು ಅಭಿನಯ ಸರಸ್ವತಿ ಅಂತ ಹೇಳಿ ಮನದುಂಬಿ ಎರಡೂ ಕೈ ಎತ್ತಿ ಮುಗಿತಾರೆ. ಹೀಗೆ ಸಾಹಿತಿಗಳಿಂದ, ನಿರ್ದೇಶಕರಿಂದ, ಕಲಾವಿದರಿಂದ ಎಲ್ಲರಿಂದಲೂ ಮುಕ್ತವಾಗಿ ಹೊಗಳಿಸಿಕೊಂಡಂಥ ಒಬ್ಬ ಕಲಾವಿದ ಕನ್ನಡದಲ್ಲಿ ಸಿಗೋದು ಕಷ್ಟ. ನೋಡಿ, ಭಾರತಿಯವರು ಕಲ್ಪನಾ ಅವರಿಗಿಂತ ಕಿರಿಯರು, ಅವರೂ ಸಹ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಸಾಧನೆಯನ್ನು ಮಾಡಿರುವವರು. ಈ ಪುಸ್ತಕದಲ್ಲಿ ಅವರು ದಾಖಲಿಸ್ತಾರೆ, ಕಲ್ಪನಾ ಬರೀ ಸ್ನೇಹಿತೆಯಲ್ಲ ನನಗೆ, ನಾನು ಆಕೆಯ ಅಭಿಮಾನಿ ಅಂತ. ಕಲ್ಪನಾ ಅವರು ಬರೀ ಒಬ್ಬ ಸಿನಿಮಾ ಕಲಾವಿದೆಯಾಗಿದ್ದರೆ ಖಂಡಿತವಾಗಿಯೂ ಇಷ್ಟೊಂದು ಜನಪ್ರಿಯತೆಯನ್ನು ಪಡೀತಾ ಇರಲಿಲ್ಲ. ಜೊತೆಗೆ ಅವರು ಗತಿಸಿ ದಶಕಗಳೇ ಆದರೂ ಅವರ ಬಗೆಗೆ ಅವರು ಮರಣಿಸಿದ ಮೇಲೆ ಜನಿಸಿದಂಥ ಒಬ್ಬ ವ್ಯಕ್ತಿಯಿಂದ ಇಂಥದ್ದೊಂದು ಪುಸ್ತಕವನ್ನು ಬರೆಸಿಕೊಳ್ತಾ ಇರಲಿಲ್ಲ. ಅವರದ್ದು ಬಹುಮುಖ ಪ್ರತಿಭೆ. ನೋಡಿ, ಅನುಪಮಾ ನಿರಂಜನ್ ಅವರ ಬಂಧನ ಕಾದಂಬರಿಯ ಹಕ್ಕುಗಳನ್ನು ಕಲ್ಪನಾ ಅವರು ಇಟ್ಕೊಂಡಿದ್ರು. ಅದನ್ನು ಚಲನಚಿತ್ರವನ್ನಾಗಿಸಬೇಕು ಅಂತ ಅವರಿಗೆ ಬಹಳ ಆಸೆ ಇತ್ತು. ಆದರೆ ಮುಂದೆ ಅದು ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರ ನಿರ್ದೇಶನದಲ್ಲಿ ಬೆಳ್ಳಿ ತೆರೆಗೆ ಬರುತ್ತೆ. ಆದರೆ ಕಲ್ಪನಾ ಅವರು ಅಲ್ಲಿ ಇರಲಿಲ್ಲ ಅಷ್ಟೆ. ಅವತ್ತು ಕನ್ನಡದ ಅನೇಕ ಸಿನಿಮಾ ಪತ್ರಿಕೆಗಳಿಗೆ ಕಲ್ಪನಾ ಅವರು ಅಂಕಣಗಳನ್ನು ಬರಿತಾ ಇದ್ರು. ಹಾಗೆ ಅಂಕಣಗಳನ್ನು ಬರೆಯುವಾಗ ಅದರಲ್ಲಿ ಡಿ ವಿ ಜಿ ಅವರ ಮಂಕುತಿಮ್ಮನ ಕಗ್ಗದ ಸಾಲುಗಳನ್ನು ಉದ್ಧರಿಸ್ತಾ ಇದ್ರು. ಅವರು ಯಾವತ್ತೇ ಸೆಟ್ಟಿಗೆ ಬಂದರೂ ಅಲ್ಲಿ ಅವರ ಕೈಯಲ್ಲಿ ಒಂದು ಆಂಗ್ಲ ಕಾದಂಬರಿ ಇರ್ತಾ ಇತ್ತು. ಹಾಗಂತ ಅವರು ಆಂಗ್ಲ ಕಾದಂಬರಿಯನ್ನೇ ಓದ್ತಾ ಇದ್ರು ಅಂತ ಅಲ್ಲ, ಕನ್ನಡ ಸಾಹಿತ್ಯವನ್ನು ತುಂಬ ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಡಿದ್ದಂಥವರು ಕಲ್ಪನಾ ಅವರು. ಜೊತೆಗೆ ಅವರ ಅಭಿರುಚಿಗಳು ಅಷ್ಟೆ, ಉತ್ತಮವಾಗಿ ಉಡುಪನ್ನು ಧರಿಸಬೇಕು, ನಮ್ಮನ್ನು ನೋಡಿದವರಿಗೆ ಸಂತೋಷ ಆಗಬೇಕು, ಸುಂದರವಾದ ಮನೆಯನ್ನು ಕಟ್ಟಬೇಕು, ಅದನ್ನು ತುಂಬ ಚೆನ್ನಾಗಿ ಸಿಂಗರಿಸಬೇಕು, ಹೀಗೆಲ್ಲ ಆಸೆಯನ್ನು ಇಟ್ಕೊಂಡಿದ್ರು. ನೋಡಿ, ಒಂದು ಹಂತದಲ್ಲಿ ಕಲ್ಪನಾ ಅವರು ಕಲ್ಪನಾ ವಿಶ್ವನಾಥ್ ಅಂತಲೇ ಸಹಿ ಮಾಡ್ತಾಯಿದ್ರು. ಅಂದರೆ ವಿಶ್ವನಾಥ್ ಅವರನ್ನು ಅವರು ಭಾಳ ಸಂಗಾತಿಯಾಗಿ ಆರಿಸ್ಕೊಂಡಿದ್ರು. ಕಾರಣಾಂತರಗಳಿಂದ ಆ ಒಂದು ಸಂಬಂಧ ಮುಂದುವರಿಲಿಲ್ಲ. ಆಮೇಲೆ ಗುಡಿಗೇರಿ ಬಸವರಾಜ್ ಅವರ ಜೊತೆಯಲ್ಲಿ ಅವರ ನಾಟಕ ಕಂಪನಿಯಲ್ಲಿ ಅಭಿನಯಿಸ್ತಾ ಅವರ ಸಂಗಾತಿಯಾಗಿ ಬಾಳನ್ನು ಕಟ್ಕೊಳ್ಳೋದಕ್ಕೆ ಹೋಗ್ತಾರೆ. ಆದರೆ ಅದು ಒಂದು ದುರಂತವಾಗಿ ಅಂತ್ಯವನ್ನು ಕಾಣುತ್ತೆ. ಕಲ್ಪನಾ ಅವರ ಅಭಿನಯದ ಎಷ್ಟೋ ಕನ್ನಡ ಚಿತ್ರಗಳು ವಿದೇಶದಲ್ಲಿ ಪ್ರದರ್ಶನವನ್ನು ಕಂಡಿವೆ, ಅಲ್ಲಿನ ವಿಮರ್ಶಕರಿಂದ ಹೊಗಳಿಸಿಕೊಂಡಿವೆ. ಕನ್ನಡದ ಕೀರ್ತಿಯನ್ನು ದೇಶವಷ್ಟೇ ಅಲ್ಲದೆ ವಿದೇಶದಲ್ಲೂ ಹರಡಿದಂಥ ಕೀರ್ತಿಯಲ್ಲಿ ಕಲ್ಪನಾ ಅವರ ಪಾಲು ಕೂಡ ಇದೆ. ಹಾಗಾಗಿ ಅವರ ಎಷ್ಟೋ ಚಿತ್ರಗಳು ಬೇರೆ ಭಾಷೆಗಳಿಗೆ ರೀಮೇಕ್ ಆಗಿದೆ. ಆ ಭಾಷೆಗಳಲ್ಲಿ ಅಭಿನಯಿಸಿದಂಥ ಕಾಂಚನ, ವಾಣಿಶ್ರೀ, ಶಾರದಾ ಇವರೆಲ್ಲರೂ ಕಲ್ಪನಾ ಅವರ ಬಗೆಗೆ, ಅವರ ಅಭಿನಯ ಪ್ರತಿಭೆಯ ಬಗೆಗೆ ಮುಕ್ತವಾದ ಮಾತುಗಳನ್ನಾಡಿದ್ದಾರೆ. ಒಂದು ಸಂದರ್ಭದಲ್ಲಂತೂ ಹಿಂದಿ ಬೆಳ್ಳಿತೆರೆಯ ಕಲಾವಿದೆ ಶರ್ಮಿಳಾ ಠಾಗೂರ್ ಅವರು ಕಲ್ಪನಾ ಅವರ ಬಗ್ಗೆ ಆಕೆಯ ರೀತಿಯಲ್ಲಿ ಅಭಿನಯಿಸೋದು ನನ್ನಿಂದ ಸಾಧ್ಯವಿಲ್ಲ ಅಂತ ಕಾಣುತ್ತೆ ಅಂತ ಒಂದು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿರೋದು ಉಂಟು. ಬೆಂಗಳೂರಿಗೆ ರಾಜೇಶ್ ಖನ್ನಾ ಅವರು ಬಂದಿದ್ದಾಗ ಒಂದು ಪಂಚತಾರಾ ಹೋಟೆಲ್ನಲ್ಲಿ ಪತ್ರಿಕೆಯೊಂದರ ಸಲುವಾಗಿ ಕಲ್ಪನಾ ಅವರು ಅವರನ್ನು ಸಂದರ್ಶನ ಕೂಡ ಮಾಡ್ತಾರೆ. ಆ ಸಂದರ್ಭದಲ್ಲಿ ಎಷ್ಟು ಚಾಕಚಕ್ಯತೆಯಿಂದ ಪ್ರಶ್ನೆಗಳನ್ನು ಕೇಳ್ತಾರೆ ಕಲ್ಪನಾ ಅವರು, ಅದಕ್ಕೆ ರಾಜೇಶ್ ಖನ್ನಾ ಅವರು ಅಷ್ಟೇ ಮುಕ್ತವಾಗಿ ಉತ್ತರಗಳನ್ನು ಕೊಡ್ತಾರೆ. ಕನ್ನಡ ಚಿತ್ರಗಳ ಬಗ್ಗೆ ಕೇಳಿದಾಗ ನಾಗರಹಾವು ಚಿತ್ರವನ್ನು ನಾನು ತಾವು ನೋಡಿರೋದಾಗಿ ರಾಜೇಶ್ ಖನ್ನಾ ಅವರು ಹೇಳ್ತಾರೆ, ಹಾಗೂ ಆ ಚಿತ್ರದ ನಿರೂಪಣೆಯನ್ನು ತಾವು ತುಂಬ ಮೆಚ್ಕೊಂಡಿದ್ದಾಗಿ ಹೇಳ್ತಾರೆ. ಈ ರೀತಿಯ ಅನೇಕ ದಾಖಲೆಗಳು ಈ ಪುಸ್ತಕದಲ್ಲಿವೆ. ನೋಡಿ, ರಾಜ್ಕುಮಾರ್ ಹಾಗೂ ಪುಟ್ಟಣ್ಣ ಅವರ ಬಗ್ಗೆ ಒಂದು ರೀತಿಯ ಕಂದಕ ಇತ್ತು, ಹೀಗೆಲ್ಲ ಎಷ್ಟೋ ಪ್ರಚಾರ ನಡೆಯುತ್ತೆ. ಇದ್ದಿದ್ದು ನಿಜ, ಆದರೆ ಅದನ್ನು ನಿರ್ಮಾಣ ಮಾಡಿದವರು ಯಾರು ಅನ್ನೋದು ಕೂಡ ಕನ್ನಡಿಗರಿಗೆ ಗೊತ್ತಿದೆ. ಗೆಜ್ಜೆ ಪೂಜೆ ಚಿತ್ರ ಬಿಡುಗಡೆ ಆಗುತ್ತೆ. ಇಡೀ ರಾಷ್ಟ್ರಕ್ಕೆ ಕನ್ನಡದ ಹಿರಿಮೆಯನ್ನು ಎತ್ತಿ ತೋರಿಸಿದಂಥ ಒಂದು ಚಿತ್ರ ಅದು. ಆ ಚಿತ್ರದ ಬಗ್ಗೆ ಸದ್ಯದಲ್ಲೇ ನಮ್ಮಲ್ಲಿ ಒಂದು ಸಂಚಿಕೆಯನ್ನು ಮಾಡ್ತಾ ಇದ್ದೀವಿ, ಪುಟ್ಟಣ್ಣ ಕಣಗಾಲ್ ಅವರ ಪಯಣದ ಸಂಚಿಕೆಯಲ್ಲಿ. ನೋಡಿ, ಅಂಥದ್ದೊಂದು ಚಿತ್ರ ಬಿಡುಗಡೆಯಾದಾಗ ಡಾಕ್ಟರ್ ರಾಜ್ಕುಮಾರ್ ಅವರು ಆ ಚಿತ್ರವನ್ನು ವೀಕ್ಷಣೆ ಮಾಡ್ತಾರೆ. ಜೊತೆಗೆ ತಮ್ಮ ಅಭಿಪ್ರಾಯವನ್ನು ಮುಕ್ತವಾಗಿ ಪತ್ರಿಕೆಯಲ್ಲಿ ಹೇಳಿಕೆಯ ಮೂಲಕ ಹಂಚ್ಕೋತಾರೆ. ಅದರ ದಾಖಲೆಯನ್ನು ನೀವು ಈ ಪುಸ್ತಕದಲ್ಲಿ ನೋಡಬಹುದು. ಅದೇ ರೀತಿಯಾಗಿ ಕಲ್ಪನಾ ಅವರು ದುರಂತ ಅಂತ್ಯವನ್ನು ಕಂಡಂಥ ಆ ಒಂದು ಪ್ರಕರಣ. ಕಲ್ಪನಾ ಅವರು ನಿದ್ರೆ ಗುಳಿಗೆಗಳನ್ನು ಸೇವಿಸಿ ತಮ್ಮ ಜೀವನವನ್ನು ಅಂತ್ಯಗೊಳಿಸಿಕೊಂಡ ಕ್ಷಣದಲ್ಲಿ ಬರೆದಂಥ ಒಂದು ಡೆತ್ ನೋಟ್ ಹಾಗೂ ಅವರ ಮರಣದ ನಂತರ ಕನ್ನಡ ಜನಮಾನಸದಲ್ಲಿ ಎದ್ದಂಥ ಒಂದು ಬಿರುಗಾಳಿ, ಅದಕ್ಕಾಗಿ ವಿಧಾನಸಭೆಯಲ್ಲಿ ನಡೆದಂಥ ಒಂದು ಚರ್ಚೆ ಹಾಗೂ ಇದೊಂದು ಸಂಶಯಾಸ್ಪದ ಮರಣ, ಅದಕ್ಕಾಗಿ ಒಂದು ತನಿಖೆ ನಡಿಬೇಕು ಅಂತ ರಾಜಕಾರಣಿಗಳೆಲ್ಲ ಒತ್ತಾಯ ಮಾಡಿದ್ದು. ಈ ಪ್ರಕರಣಗಳೆಲ್ಲದರ ವಿವರಗಳನ್ನು ಈ ಪುಸ್ತಕದಲ್ಲಿ ನೀವು ವಿವರವಾಗಿ ನೋಡಬಹುದು. ದಯವಿಟ್ಟು ಮಾರ್ಚ್ ಹತ್ತನೇ ತಾರೀಕು ಭಾನುವಾರ ಬಿಡುವು ಮಾಡಿಕೊಂಡು ಈ ಪುಸ್ತಕದ ಬಿಡುಗಡೆ ಸಮಾರಂಭಕ್ಕೆ ಬನ್ನಿ. ಅವತ್ತು ನಿಮಗೆ ಸಾವಿರದ ಐನೂರು ರೂಪಾಯಿ ಮುಖಬೆಲೆಯ ಈ ಪುಸ್ತಕವನ್ನು ಸಾವಿರದ ಇನ್ನೂರ ಐವತ್ತು ರೂಪಾಯಿಗಳಿಗೆ ನೀವು ಪಡೆದುಕೊಳ್ಳಬಹುದು. ಕನ್ನಡ ಚಿತ್ರರಂಗದ ಒಂದು ಕಾಲಘಟ್ಟದ ಅತಿದೊಡ್ಡ ಇತಿಹಾಸವನ್ನು ಅನಾವರಣ ಮಾಡಿರುವಂಥ ಒಂದು ಗ್ರಂಥ ಇದು. ಅದಕ್ಕಾಗಿ ಈ ಪುಸ್ತಕವನ್ನು ಕೊಂಡು ಪುಸ್ತಕ ಸಂಸ್ಕೃತಿಯನ್ನು ಬೆಳೆಸಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.